ನಮಸ್ಕಾರ ವೀಕ್ಷಕರಿಗೆ, Maniyar Foundation Charitable Trust Bagalkot Do or Die News ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ವೈದ್ಯ ಶ್ರೀ ಇಸ್ಮಾಯಿಲ್ ನಿಪ್ಪಾಣಿ, ಬಾಗಲಕೋಟೆ, ನವನಗರ. ಇವತ್ತಿನ ಸುದ್ದಿ ಇದಾಗಿದೆ.
ನಮಸ್ತೆ, ನನ್ನ ಹೆಸರು ಸಿದ್ದಪ್ಪ ಬಿ ದೊಡ್ಮನಿ, ಭೀಮ್ ಆರ್ಮಿ ಸಂಘಟನೆ ತಾಲೂಕು ಅಧ್ಯಕ್ಷರು, ಹುಣಸಗಿ. ವಿಷಯ ಏನಪ್ಪ ಅಂತಂದರೆ, ಲ್ಯಾಂಡ್ ಆರ್ಮಿಗೆ ಸಂಬಂಧಪಟ್ಟಂತೆ ಯಾದಗಿರಿ ಜಿಲ್ಲೆ ಹುಣಸಗಿ ತಾಲೂಕಿನ ಅಮಲಿಹಾಳ ಗ್ರಾಮದಲ್ಲಿ ಕಳಪೆ ಕಾಮಗಾರಿ, ಸಿಸಿ ರಸ್ತೆ ಕಳಪೆ ಕಾಮಗಾರಿ ಆಗಿದೆ ಅಂತ ನಾವು 4/11/2025ರಂದು ಭೀಮ್ ಆರ್ಮಿ ಸಂಘಟನೆಯಿಂದ ಮನವಿಯನ್ನು ಮಾಡಿದ್ವಿ ಸಂಬಂಧಪಟ್ಟ ಇಲಾಖೆಗೆ. ಸಂಬಂಧಪಟ್ಟ ಇಲಾಖೆಯವರು, ಥರ್ಡ್ ಪಾರ್ಟಿಯವರು 11/11/2025ರಂದು ಕಾಮಗಾರಿ ವೀಕ್ಷಣೆಗೆ ಬರ್ತಾರೆ. ವೀಕ್ಷಣೆಗೆ ಬಂದ ನಂತರ ಅಲ್ಲಿ ಕಳಪೆ ಕಾಮಗಾರಿ ಆಗಿದ್ದು ಕಂಡು ಬಂದಿರುತ್ತದೆ. ಯಾಕೆಂದರೆ ಸಂಬಂಧಪಟ್ಟ ಅಧಿಕಾರಿಗಳೇ ಶಾಮೀಲಿದ್ದಾರೆ ಅದರಲ್ಲಿ. ಏಕಪ್ಪ ಅಂತಂದರೆ, ಕೆಳಗಡೆ ಈಗ ಸಿಸಿ ರಸ್ತೆ ಕೆಳಗಡೆ ಸಂಬಂಧಪಟ್ಟಂತೆ ಈಗ ಜಲ್ಲಿ, ಡಸ್ಟು, ಆಮೇಲೆ ಇನ್ನಿತರ ಮಣ್ಣು, ಆಮೇಲೆ GPS photo, ಅದೇ ರೀತಿಯಾಗಿ name of board work, name board, ಕಾಮಗಾರಿ ಹೆಸರು ಕೂಡ ಬೋರ್ಡ್ ಇರೋದಿಲ್ಲ. ಅದೇ ರೀತಿಯಾಗಿ ಸಂಪೂರ್ಣ ಈಗ ಸೈಟ್ ಇಂಜಿನಿಯರ್ ಆಗಿರ್ಬೋದು, AW ಸಾಹೇಬ್ ಅವರು, ಸಂಬಂಧಪಟ್ಟ ಇಲಾಖೆಯವ್ರದ್ದು ಸಂಪೂರ್ಣ ಅವ್ರದ್ದೇ ಕೈವಾಡ ಇರ್ತದೆ. ಅಂಥ ಅಧಿಕಾರಿಗಳನ್ನ, ಭ್ರಷ್ಟ ಅಧಿಕಾರಿಗಳನ್ನ ಕೂಡಲೇ ಅಮಾನತು ಮಾಡಬೇಕು. ಅದು ಅಲ್ಲದೆ ಚೇಂಜ್ ಆಫ್ ವರ್ಕು, ಈಗ ವರ್ಕ್ ನೇಮೇ ಬೇರೆ ಕಡೆ ಇದೆ, ಸ್ಥಳಾಂತರ ಮಾಡಿ ಬೇರೆ ಕಡೆ ವರ್ಕ್ ಮಾಡ್ತಿದ್ದಾರೆ. ಅದು ಕೂಡ ಕಳಪೆ. 2 ಇಂಚು 3 ಇಂಚು ಮಾಡ್ತಾ ಇದ್ದಾರೆ. ಅದರಲ್ಲಿ ಎಸ್ಟಿಮೇಟ್ ಪ್ರಕಾರ 8 ಇಂಚ್ ಸಮಥಿಂಗ್ ಇದೆ, ಅದು ಕೂಡ ಕಳಪೆ ಆಗಿರುತ್ತದೆ. ಇದಕ್ಕೆ ನೇರ ಹೊಣೆ ಅದು ಕೂಡಲೇ ಡೆಮೊಲಿಷನ್ ಮಾಡಬೇಕು, ಮರು ಕಾಮಗಾರಿ ಸ್ಟಾರ್ಟ್ ಮಾಡಬೇಕು. ಒಂದು ವೇಳೆ ಸ್ಟಾರ್ಟ್ ಮಾಡದೇ ಇದ್ದರೆ ನಾವು ಮುಂದಿನ ದಿನಗಳಲ್ಲಿ ಉಗ್ರವಾದ ಹೋರಾಟವನ್ನು ಹಮ್ಮಿಕೊಳ್ತೀವಿ. ಅದಲ್ಲದೆ ಅಜಾಕ್ಸ್ ಆದಂಥ ಕಾಂಕ್ರೀಟ್ ಮಿಕ್ಸ್ ಮಾಡುವಂಥ ಮಷಿನ್ ಕೂಡ ಅದು ರೀಡಿಂಗ್ ಇರುವುದಿಲ್ಲ. ಪ್ರತಿಯೊಂದರಲ್ಲೂ ಕಳಪೆ ಕಾಮಗಾರಿ ಕಂಡು ಬಂದಿರುತ್ತೆ. ಕೂಡಲೇ ಅದನ್ನು ವರ್ಕನ್ನು ಡೆಮೊಲಿಷನ್ ಮಾಡಬೇಕು. ಅದು ಏನೋ ಸ್ಥಳಾಂತರ ಮಾಡಿದ್ದು ಚೇಂಜ್ ಆಫ್ ಎಸ್ಟಿಮೇಟ್ ಇಲ್ಲ, ಚೇಂಜ್ ಆಫ್ ಲೆಟರ್ ಕೂಡ ಇಲ್ಲ. ಸುಮ್ಮನೆ ಅಧಿಕಾರಿಗಳು ಆಮೇಲೆ ಸ್ಥಳೀಯ ಗುತ್ತಿಗೆದಾರರು ಅವ್ರಿಗೆ ಮನಸ್ಸಿಗೆ ಬಂದಂತೆ, ಅವ್ರ ಇಷ್ಟ ಬಂದಂತೆ, ಮನ ಬಂದಂತೆ ಅವ್ರು ವರ್ಕ್ ಮಾಡ್ತಾ ಇದ್ದಾರೆ. ಇದಕ್ಕೆ ಕೂಡಲೇ ಮೇಲಧಿಕಾರಿಗಳು ಎಚ್ಚೆತ್ಕೊಳ್ಬೇಕು. ಅವ್ರ ಇದರಲ್ಲಿ ಯಾರೇ ಎಂಥ ಅಧಿಕಾರಿಗಳು ಶಾಮೀಲಾದರೂ, ಯಾರೇ ಆದರೂ ಅವ್ರನ್ನ ಕೂಡಲೇ ಕೆಲಸದಿಂದ ವಜಾ ಮಾಡಬೇಕು. ಇಲ್ಲವಾದ್ರೆ ಮುಂದಿನ ದಿನಗಳಲ್ಲಿ ತಮ್ಮ ಕಚೇರಿ ಮುಂದೆ ಉಗ್ರವಾದ ಹೋರಾಟವನ್ನು ಹಮ್ಮಿಕೊಳ್ತೇವೆ. ಜೈ ಭೀಮ್. ಹೇಳ್ಯಾರಲ್ಲ, ಅದನ್ನೇ ಹೇಳ್ರಿ.
ಕೇಳ್ರಿ.
ಸರ್, ಅದೇ ಹೇಳಿ ಸರ್, ನನಗೆ ಅದೇ ಬೇಕಾಗಿದೆ.
ನೀವು ಸೈಟ್ ಇಂಜಿನಿಯರ್ ಇಲ್ಲದಾರ ಇವ್ರು.
ಏನಂತ ಅಂದ್ರೆ?
ಕ್ಯೂಬ್ ಟೆಸ್ಟ್ ಇದೆ, ಸ್ಲಂಪ್ ಟೆಸ್ಟ್.
ಕ್ಯೂಬ್ ಟೆಸ್ಟ್ ಮಾಡ್ತೀವಿ ಸರ್.
ಎಷ್ಟು ದಿನ ರೀ?
ಹಾಂ ರೀ.
ಇವಾಗ ಇಲ್ಲಿ ಕಾಂಕ್ರೀಟ್ ಹಾಕ್ಬಿಟ್ಟಾರ್ರಿ. ನೀವು ಸ್ಲಂಪ್ ಟೆಸ್ಟ್ ಹೆಂಗ್ ಮಾಡ್ತೀರಿ? 7 7 days, 14 days, 21 days?
3 days, 17 days, 21 days ಅಂತ ಇರ್ತಾವ್ರಿ. ಅದು ನಾವು
3 ಡೇಸ್ ಅಲ್ಲ, 7 ಡೇಸ್.
ಮೂರ್ ಕ್ಯೂಬ್ ಇರ್ತಾವ.
ಹಾಂ, 7 days, 14 days, 21 days.
21 days, 14 days, 7 days ಅಂತ ಮೂರು ಕ್ಯೂಬ್ ಬರ್ತೀವಿ ಸರ್. ಮೂರು ಕ್ಯೂಬ್ ನಾವು ಟೆಸ್ಟ್ ಮಾಡಿ ಕಾಂಪ್ಯಾಕ್ಟ್ ಟೆಸ್ಟ್ ಅಂತ ಬರ್ತಲ್ಲ, ಅದ್ರೊಳಗೆ ನಾವು ಸ್ಟ್ರೆಂತ್ ಚೆಕ್ ಮಾಡ್ತೀವಿ ಸರ್.
ನೀವು ಇವಾಗ ಕ್ಯೂಬ್ನ ಎಲ್ಲಿ ನೀವು ಕ್ಯೂರಿಂಗ್ ಇಟ್ಟಿರಿ?
ಅದು ಓಕೆ ಇದ್ರೆ ನಾವು ಬಿಲ್. ಹಾ ರೀ.
ಕ್ಯೂಬ್ನ ಒಯ್ದು ಎಲ್ಲಿ ಕ್ಯೂರಿಂಗ್ ಇಟ್ಟಿರಿ?
ಹಂಗಲ್ಲ ಸರ್, ಈಗ ನಾವು ಒಂದು ರೋಡ್, ಒಂದು ಪೂರ್ತಿ ಒಂದು ಊರು ರೋಡಿಗೆ ಪ್ರತಿ ಜಕ್ಸಿಗೆ ನಾವು ಟೆಸ್ಟ್ ಮಾಡಲ್ಲ ಸರ್. ಒಂದು ಏನೋ ಒಂದು ಊರು ರೋಡ್ ಏನೋ ಅಪ್ರೂವಲ್ ಆಗಿರ್ತಲ್ಲ, ಆ ರೋಡಿಗೆ ಮೂರು ಮೇಂಟೈನ್ ಮಾಡ್ತೀವಿ. ಆ ಮೂರು ಮೇಂಟೈನ್.
ಈಗ ಎಜಾಕ್ಸ್ಗೆ ರೇಟಿಂಗ್ಸ್ ಇಲ್ಲ ರೀ, ರೇಷಿಯೋ ಹೆಂಗ್ ತಗೋತೀರಿ ನೀವು? ವಾಟರ್ ರೇಷಿಯೋ ಅದು.
ಐತ್ರಿ ಸರ್.
ತೋರ್ಸ್ಬರ್ರಿ, ತೋರ್ಸ್ಬರ್ರಿ.
ಕೊಟ್ಟಿವಿ ಸರ್. ನೀವೇನಾದ್ರೂ ಎಸ್ಟಿಮೇಟ್ ಬೇಕಂದ್ರೆ
ಮತ್ತೆ ಕ್ರಾಸ್ ಸೆಕ್ಷನ್ ಬೇಕಲ್ಲ.
ಇದೊಂದೇ ಕಾಪಿ ಬರ್ತಾರೆ ಎಸ್ಟಿಮೇಟ್.
ಎಸ್ಟಿಮೇಟ್ ಅಂದ್ರೆ ಎರಡೇ
ನಾವೇನ್ ಕೇಳಿದ್ವಿ, ಕಾಮಗಾರಿ ಪೂರ್ಣ ವಿವರ ಈ ಊರಲ್ಲಿ ಅಮಲಿಹಾಳ ಗ್ರಾಮದಲ್ಲಿ.
ಅದ್ರ
ಊಟಗಟ್ಟ ಮಾಡಿಬೇಡಿ ಸರ್, ಇದು ಆಗಲ್ಲ ಅದನ್ನ. ಅಲ್ಲೋ ಸರಕ್ ನಾ ಮಣ್ಣ ಕೂತ್ ಬಿಡಕ ನಾವು ತೂಲ್
ಬಿಡ್ರಿ, ಅವ್ರು ಹೊಡಿತಾರೆ ಬಿಡ್ರಿ.
ನಾವು ಹೊಡಿತೀವಿ ಅವ್ರಿಗೆ ಆಗ್
ಬಿಡ್ರಿ.
ಹೊಡಿತೀನಿ ಅವ್ರಿಗೆ ಅಂತ ಹೊಡಿತಾರ. ಏನ್ ಮಾಡಮ್ ಹೇಳು? ಮನ ನೀರು ಬರ್ಲಾರ್ದಂಗ ಏನ್ ಬಂದ ಮನ್ಯಾಗ ಅನುಕೂಲ ಆದಂಗ ಮಾಡ್ಬೇಕಲ್ರಿ ಅವ್ರು. ನೀರು ಬರಂಗ ಈಗ ಹಿಂಗ ಆತಲ್ಲ ಸರ್, ಈ ಸ್ವಲ್ಪ ಹೆಚ್ಚ ಕಮ್ಮಿ ಮಾಡಿ ಮನ್ಯಾಗ ನೀರು ಬರಲ್ಲ. ಇಲ್ಲ, ಈಗ ನಾ ನಿಮ್ಗೆ ಕೂಡ ಮಾತಾಡಕತ್ತಿ ನಾ ಇದ.
ಯಾಕಂದ್ರ ಅವ್ರು ಹಾಕಕ್ಕೆ ಈಗ ಹೆಂಗಂದ್ರ ಜನರಲ್ ಹಾಕ್ಬೇಕು ಔಟ್ ಸೈಡ್, ಹೌದಾ?
ಕರೆಂಟ್ ಸರ್, ಕರೆಂಟ್
ಇಲ್ಲ, ಗೊತ್ತು ಬಿಡ್ರಿ ಎಲ್ಲ.
ಇಲ್ಲ, ನಾವು ನಿಮ್ಗೆ ರಿಕ್ವೆಸ್ಟ್ ಮಾಡ್ಕೊಂಡ್ರಿ ಎಲ್ಲ ಈಗ ಆಗೇನಂತ ಸರ್, ಮನೆ ಮುಂದೆ ಕೈ ಕಾಲು ಮುರ್ಕಂತಾರ ಅವ್ರು.
ಒಂದಲ್ರಿ, ಎಲ್ಲಾ ಕಡೆನೂ ಹಂಗೆ. ಅದೇ ಅದೇ ಅದೇ. ಇಲ್ಲ, ಮನೆ ಮುಂದೆ ಅದು
ಆ ಉದ್ದೇಶಕ್ಕೆ ನಾವು ಕೃತ್ಯ ಮಾಡ್ಬೇಕಲ್ಲ, ನಾವು ಕೈ ಕಾಲು ಮುರ್ಕಂತಾರ, ಹಗಲ್ ರಾತ್ರಿ ತಿರ್ಗಾಡ್ತಾರೆ.
ಇಲ್ಲ, ಅದನ್ನ ಕರೆ ಅದ ಬಿಡ್ರಿ, ನಾ ಹೇಳಕತ್ತೀನಲ್ಲ.
ಅದ್ರ ಸಲುವಾಗಿ ಬಾಡಿಗೆ ಹಾಕಿದ್ವಿ ನಾವು.
ಈಗ ನೋಡ್ರಿ, ಕೆಲವೊಬ್ರು ತಿಳುವಳಿಕೆ ಇದ್ದವ್ರು ಚೆನ್ನಾಗಿ ಹಾಕಂತಾರ, ತಿಳುವಳಿಕೆದವ್ರು ಬೇಡ ಅಂತಾರ ಅಷ್ಟೇ.
ಅಲ್ಲ, ತಿಳುವಳಿಕೆ ಯಾವನ ಹಾಸ್ಪಿಟಲ್ ಮತ್ತೆ ಹಿಂಗ್ ಸಮಸ್ಯೆ ಬರ್ತದ ಹಾಕ್ಲಾಕ ಕರೆಂಟ್ ಹಾಕಿದ್ರೆ ನಾಲ್ಕು ಮಾಡಿ ಚೆನ್ನಾಗಿ ಮಾಡಿದ್ರು ನಮ್ಗೆ.
ಅದೇ ಸರ್, ಏನ್ ಇಂಜಿನಿಯರು, ಸೂಪರ್ವೈಸರು,
ಜೊತೆ ಬಂದ್ವಿ, ಯಾರು ನಾವು ಇಂಜಿನಿಯರ್ ಏನು ಇಲ್ರಿ ಸರ್ ಜೊತೆ ಬಂದಿದ್ದೇವು.
ಡಿಪಾರ್ಟ್ಮೆಂಟ್ ನೀವು ಸಂಬಂಧ ಇಲ್ರಿ?
ಸಂಬಂಧ ಇಲ್ಲ.